ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ 10 ಶ್ಲೋಕ 4 ಮತ್ತು 5 ಮುಂದುವರಿದ ಭಾಗ, ಪುಟ ಸಂಖ್ಯೆ 477. ದಾನದ ವಿಷಯ ಹೇಳುವುದಾದರೆ, ಮನುಷ್ಯನು ತನ್ನ ಸಂಪಾದನೆಯಲ್ಲಿ ಅರ್ಧ ಭಾಗವನ್ನು ಯಾವುದಾದರೂ ಒಳ್ಳೆಯ ಕಾರ್ಯಕ್ಕೆ ಕೊಡಬೇಕು. ಒಳ್ಳೆಯ ಕಾರ್ಯ ಯಾವುದು? ಕೃಷ್ಣ ಪ್ರಜ್ಞೆಗೆ ಅನುಗುಣವಾಗಿ ನಡೆಸುವ ಕಾರ್ಯ. ಅದು ಒಳ್ಳೆಯ ಕಾರ್ಯ ಮಾತ್ರವಲ್ಲ, ಅತ್ಯಂತ ಶ್ರೇಷ್ಠ ಕಾರ್ಯ. ಕೃಷ್ಣನು ಒಳ್ಳೆಯವನು, ಆದುದರಿಂದ ಅವನಿಗಾಗಿ ಮಾಡುವ ಕಾರ್ಯವು ಒಳ್ಳೆಯದು. ಆದುದರಿಂದ ಕೃಷ್ಣ ಪ್ರಜ್ಞೆಯಲ್ಲಿ ನಿರತನಾಗಿರುವ ಮನುಷ್ಯನಿಗೆ ದಾನವನ್ನು ಕೊಡಬೇಕು. ವೈದಿಕ ಸಾಹಿತ್ಯದಲ್ಲಿ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕೆಂದು ಆದೇಶಿಸಿದೆ. ವೇದಗಳ ಆದೇಶಕ್ಕನುಗುಣವಾಗಿ ಯೋಗ್ಯ ರೀತಿಯಲ್ಲಿ ಅಲ್ಲದಿದ್ದರೂ ಈ ರೂಢಿಯನ್ನು ಅನುಸರಿಸಲಾಗುತ್ತಿದೆ. ಆದರೂ ಆದೇಶವಿರುವುದು ದಾನವನ್ನು ಬ್ರಾಹ್ಮಣರಿಗೆ ಕೊಡಬೇಕು ಎಂದು. ಏಕೆ? ಏಕೆಂದರೆ ಅವರು ಆಧ್ಯಾತ್ಮಿಕ ಜ್ಞಾನದ ಉನ್ನತ ಬೆಳವಣಿಗೆಯಲ್ಲಿ ನಿರತರಾಗಿದ್ದಾರೆ. ಬ್ರಾಹ್ಮಣನು ಬ್ರಹ್ಮನನ್ನು ಅರ್ಥ ಮಾಡಿಕೊಳ್ಳಲು ತನ್ನ ಇಡೀ ಜೀವನವನ್ನು ಮುಡಿಪಾಗಿಡುವನೆಂದು ನಿರೀಕ್ಷೆ. ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣ. ಬ್ರಹ್ಮನನ್ನು ತಿಳಿದವನು ಬ್ರಾಹ್ಮಣ. ಹೀಗೆ ಬ್ರಾಹ್ಮಣರು ಸದಾ ಉನ್ನತ ಮಟ್ಟದ ಆಧ್ಯಾತ್ಮಿಕ ಸೇವೆಯಲ್ಲಿ ತೊಡಗಿರುತ್ತಾರೆ. ಆದುದರಿಂದ ಜೀವನ ನಿರ್ವಹಣೆಗೆ ಸಂಪಾದಿಸಲು ಸಮಯವಿರುವುದಿಲ್ಲ ಎಂದು ಅವರಿಗೆ ದಾನ ಕೊಡಲಾಗುತ್ತದೆ. ವೈದಿಕ ಸಾಹಿತ್ಯದಲ್ಲಿ ಸನ್ಯಾಸಿಗೂ ದಾನವನ್ನು ನೀಡಬೇಕು ಎಂದು ಹೇಳಿದೆ. ಸನ್ಯಾಸಿಗಳು ಮನೆಯಿಂದ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡುತ್ತಾರೆ. ಇದು ಹಣಕ್ಕಾಗಿ ಅಲ್ಲ, ಆದರೆ ಧರ್ಮ ಪ್ರಸಾರದ ಉದ್ದೇಶಗಳಿಗಾಗಿ. ಗೃಹಸ್ಥರನ್ನು ಅಜ್ಞಾನದ ನಿದ್ರೆಯಿಂದ ಎಬ್ಬಿಸಲು ಮನೆ ಮನೆಗೆ ಹೋಗುವುದಕ್ಕಾಗಿ ಈ ವ್ಯವಸ್ಥೆ ಇದೆ. ಸಂಸಾರಿಗಳು ಸಂಸಾರದ ವ್ಯವಹಾರಗಳಲ್ಲಿ ತೊಡಗಿರುತ್ತಾರೆ. ತಮ್ಮ ಕೃಷ್ಣ ಪ್ರಜ್ಞೆಯನ್ನು ಹೆಚ್ಚಿಸಿಕೊಳ್ಳುವುದು ಬದುಕಿನ ನಿಜವಾದ ಉದ್ದೇಶ. ಇದನ್ನು ಮರೆತಿದ್ದಾರೆ. ಆದುದರಿಂದ ಭಿಕ್ಷುಕರಾಗಿ ಗೃಹಸ್ಥರ ಬಳಿಗೆ ಹೋಗಿ ಅವರು ಕೃಷ್ಣ ಪ್ರಜ್ಞೆಯನ್ನು ಪಡೆಯುವಂತೆ ಪ್ರೋತ್ಸಾಹಿಸುವುದು ಸನ್ಯಾಸಿಗಳ ಕರ್ತವ್ಯ. ವೇದಗಳಲ್ಲಿ ಹೇಳಿರುವಂತೆ ಮನುಷ್ಯನು ಎಚ್ಚೆತ್ತು ಈ ಮನುಷ್ಯ ಜನ್ಮದಲ್ಲಿ ತನಗೆ ಸಲ್ಲಬೇಕಾದುದನ್ನು ಪಡೆದುಕೊಳ್ಳಬೇಕು. ಈ ಜ್ಞಾನವನ್ನು, ವಿಧಾನವನ್ನು ಸನ್ಯಾಸಿಗಳು ಇತರರೊಡನೆ ಹಂಚಿಕೊಳ್ಳುತ್ತಾರೆ. ಆದುದರಿಂದ ದಾನವನ್ನು ಯಾವುದೋ ಹುಚ್ಚು ಅನಿಸಿಕೆಗೆ ಕೊಡಬಾರದು. ಅದನ್ನು ಸನ್ಯಾಸಿಗೆ, ಬ್ರಾಹ್ಮಣರಿಗೆ ಮತ್ತು ಇಂತಹ ಒಳ್ಳೆಯ ಉದ್ದೇಶಗಳಿಗೆ ಕೊಡಬೇಕು. ಹರೇ ಕೃಷ್ಣ. ಈ ದಿನ ದಾನದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಾವಿಲ್ಲಿ ನೋಡ್ಬೋದು. ಅಂದರೆ ಮುಖ್ಯವಾಗಿ ಈ ಕಲಿಯುಗದಲ್ಲಿ ಸುಮಾರು ಜನಗಳಿಗೆ, ಅದರಲ್ಲೂ ಮುಖ್ಯವಾಗಿ ದಾನ ಅಂದರೆ ಏನಾದರೂ ಕೊಟ್ಬಿಡ್ಬೇಕು. ಯಾರು ಏನಾದ್ರು ಕೇಳಿದ್ರೆ ಕೊಡಬೇಕು. ಅದರಲ್ಲೂ ಮುಖ್ಯವಾಗಿ ಮನೆ ಮನೆಗೂ ಕೆಲವರು ಸನ್ಯಾಸಿಗಳು ಬರ್ಬೋದು, ಅಥವಾ ಕೆಲವರು ಸಂಸ್ಥೆಗಳನ್ನು ನಡೆಸ್ತಾ ಇರ್ತಾರೆ. ನಮ್ಮಲ್ಲಿ ವೃದ್ಧಾಪ್ಯದವರಿದ್ದಾರೆ, ಕಾಯಿಲೆಯಿಂದ ನರಳ್ತಕ್ಕಂಥ ವ್ಯಕ್ತಿಗಳಿದ್ದಾರೆ, ದಯವಿಟ್ಟು ಅವ್ರಿಗೇನಾದರೂ ನಿಮ್ಮಲ್ಲಿರ್ತಕ್ಕಂಥ ಬಟ್ಟೆ ಅಥವಾ ಏನಾದರೂ ದವಸ ಧಾನ್ಯ ಕೊಡಿ ಅಂತ ಕೇಳ್ಕೊಂಡು ಬರ್ತಕ್ಕಂಥ ವ್ಯಕ್ತಿಗಳು ಅದರಲ್ಲೂ ವೆಹಿಕಲ್ನಲ್ಲಿ ಬಂದು ಪ್ರಚಾರ ಮಾಡ್ತಾ ಇರ್ತಾರೆ. ಅಂದರೆ ಪ್ರಚಾರ ಅಂದರೆ ಅವರ ಉದ್ದೇಶ ಏನಪ್ಪ ಅಂದರೆ, ದಯವಿಟ್ಟು ನಿಮ್ಮಲ್ಲಿರ್ತಕ್ಕಂಥ ವಸ್ತುಗಳು ಅಂದರೆ ನೀವು ಉಪಯೋಗಿಸಿ ಮತ್ತೆ ಉಪಯೋಗಕ್ಕೆ ಬಾರದಂಥ ವಸ್ತುಗಳು, ಅಂಥ ವಸ್ತುಗಳನ್ನು ದಯವಿಟ್ಟು ಕೊಡಿ. ನಂತರ ನಿಮ್ಮಲ್ಲಿ ಧಾನ್ಯಗಳು ಸಾಕಷ್ಟು ಇದೆ, ಅದರಲ್ಲಿ ಸ್ವಲ್ಪ ಧಾನ್ಯಗಳನ್ನು ನಮಗೆ ಕೊಡಿ. ನಾವು ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ, ಅದರಲ್ಲಿ ನಿರ್ಗತಿಕರು, ಅದರಲ್ಲೂ ಮುಖ್ಯವಾಗಿ ತಂದೆ ತಾಯಿಯನ್ನು ಸಾಕ್ತಾ ಇರ್ತಕ್ಕಂಥ ಮಕ್ಕಳು, ಅದರಲ್ಲೂ ಮುಖ್ಯವಾಗಿ ರಸ್ತೆ ಬೀದಿಯಲ್ಲಿ ಭಿಕ್ಷೆ ಬೇಡ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಕರ್ಕೊಂಬಂದು ಅವರಿಗೆ ಆರೋಗ್ಯ ಆಗಲಿ, ಅವ್ರಿಗೆ ಅವರ ಜೀವನನ ನಿರ್ವಹಣೆ ಮಾಡೋದಕ್ಕೆ, ಅವರು ಬದುಕಿರೋದಕ್ಕೆ ನಾವು ಅವ್ರಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆಗಳನ್ನು ನಾವು ಪೂರೈಸ್ತಾ ಇದ್ವಿ. ದಯವಿಟ್ಟು ನಮಗೆ ಸಹಾಯ ಮಾಡಿ, ದಯವಿಟ್ಟು ನಮಗೆ ದಾನ ಮಾಡಿ ಅಂತ ನಾವು ಸಾಕಷ್ಟು ಕಡೆ ನಾವು ನೋಡಿದ್ದೀವಿ. ಸಾಕಷ್ಟು ಪ್ರಚಾರನೂ ನಡೀತಾ ಇರತ್ತೆ, ಸಾಕಷ್ಟು ವಾಹನದಲ್ಲಿ ಓಡಾಡ್ತಾ ಇರ್ತಾರೆ, ಸಾಕಷ್ಟು ರೀತಿಯಲ್ಲಿ ಅವರು ಪ್ರತಿಯೊಬ್ಬರ ಹತ್ರ, ಅದರಲ್ಲಿ ಮುಖ್ಯವಾಗಿ ಯಾರ್ಯಾರು ದಾನನ ಕೊಡೋದಕ್ಕೆ ಇಷ್ಟಪಡ್ತಾ ಇರ್ತಾರೆ ಅವರಿಂದ ದಾನನ ಸ್ವೀಕರಿಸ್ತಾ ಇರ್ತಾರೆ. ಆದರೆ ಇಲ್ಲಿ ಪ್ರಭುಪಾದರು ತಮ್ಮ ಭಾವಾರ್ಥದಲ್ಲಿ ದಾನದ ವಿಷಯ ಹೇಳುವುದಾದರೆ, ಮನುಷ್ಯನು ತನ್ನ ಸಂಪಾದನೆಯಲ್ಲಿ ಅರ್ಧ ಭಾಗವನ್ನು ಯಾವುದಾದರೂ ಒಳ್ಳೆಯ ಕಾರ್ಯಕ್ಕೆ ಕೊಡಬೇಕು. ಒಳ್ಳೆಯ ಕಾರ್ಯ ಯಾವುದು? ಕೃಷ್ಣ ಪ್ರಜ್ಞೆಗೆ ಅನುಗುಣವಾಗಿ ನಡೆಸುವ ಕಾರ್ಯ. ಯಾತಕ್ಕೆ ಇಲ್ಲಿ ಕೃಷ್ಣ ಪ್ರಜ್ಞೆಗೆ ಕೊಡಬೇಕು ದಾನನ, ಅದರಲ್ಲೂ ಮುಖ್ಯವಾಗಿ ತನ್ನ ಸಂಪಾದನೆಯಲ್ಲಿ ಅರ್ಧ ಭಾಗನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂದರೆ, ಅದರಲ್ಲೂ ಮುಖ್ಯವಾಗಿ ನಮಗೆ ನಮ್ಮ ಆಚಾರ್ಯರ ಪದ್ಧತಿಯಲ್ಲಿ ಏನು ಹೇಳುತ್ತೆ ಅಂದರೆ, ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂದರೆ, ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಯಾಕಂದರೆ ಅವರು ಬ್ರಹ್ಮನ ಬಗ್ಗೆ ತಿಳ್ಕೊಳ್ಳೋದ್ರಲ್ಲಿ ಅವರ ಜೀವನನ ಮುಡುಪಾಗಿಟ್ಟಿರ್ತಾರೆ. ಅದರಲ್ಲೂ ಮುಖ್ಯವಾಗಿ ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ತಮ್ಮ ಸಮಯನ ಕಳೀತಾ ಇರ್ತಾರೆ. ಅಂದರೆ ಸಮಯ ಎಲ್ಲ ಉಪಯೋಗಿಸ್ಕೊಳ್ತಾ ಇರ್ತಾರೆ. ಅದರಿಂದ ಅವರಿಗೆ ಉದ್ಯೋಗ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ, ಉದ್ಯೋಗ ಮಾಡಿ ಅವ್ರು ಸಂಪಾದನೆ ಮಾಡೋದಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕೆ ಅವ್ರಿಗೆ ನಾವು ದಾನ ಕೊಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಕೃಷ್ಣ ಪ್ರಜ್ಞೆಗೆ ದಾನ ಕೊಡಬೇಕು. ಅದರಲ್ಲೂ ಸಂಪಾದನೆ ಮಾಡ್ತಕ್ಕಂಥ ವ್ಯಕ್ತಿಗಳು 50 ಭಾಗ ಅಂದರೆ 50% ಕೊಡಬೇಕು ಅಂದಾಗ ಎಲ್ರಿಗೂ ಆಶ್ಚರ್ಯನೂ ಆಗುತ್ತೆ, ಭಯನೂ ಆಗುತ್ತೆ. ಏನು ನಾವು ಸಂಪಾದನೆ ಮಾಡಿದಿಲ್ಲ, 50 ಭಾಗ ದೇವಸ್ಥಾನಕ್ಕೆ, ದೇವರ ದರ್ಶನ, ದೇವರ ಭಕ್ತರಿಗೆ ನಾವು ಕೊಟ್ಬಿಟ್ರೆ ನಮ್ಮ ಜೀವನ ನಡೆಸೋದು ಹೇಗೆ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ಆದರೆ 50 ಭಾಗ ಕೆಲವರು ಕೊಡ್ತಾರೆ, ಆದರೆ ಎಲ್ರಿಗೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ಕೆಲವರಿಗೆ ಸುಮಾರು ಕೆಲವರಿಗೆ 10,000 ರೂಪಾಯಿ ಸಂಬಳ ಬರ್ತಾ ಇದೆ ಅಂದರೆ ಅವ್ರಿಗೆ 50% ಕೊಟ್ಬಿಡಿ ಅಂತ ಹೇಳಿದ್ರೆ 5,000 ಕೊಟ್ಬಿಟ್ರೆ ಇನ್ನು 5,000ದಲ್ಲಿ ಅವ್ರಿಗೆ ಏನು ಜೀವನ ಮಾಡ್ತಾರೆ? ಅದರ ಉದ್ದೇಶ ಅದು ಆ ರೀತಿ ಅಲ್ಲ.
ಸಾಮಾನ್ಯವಾಗಿ ಇದು 50 ಭಾಗ ಕೊಟ್ಟಾಗ ಅದರಿಂದ ಸಾಕಷ್ಟು ಉಪಯೋಗ ಇದೆ, ಅದನ್ನು ಶ್ರೀಮದ್ ಭಾಗವತ ಹೇಳುತ್ತೆ. ಆದರೆ ಈಗ ನಾವು ಅಷ್ಟೊಂದು ವಿವರವಾಗಿ ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅದರಲ್ಲೂ ಭಗವಂತನಿಗೋಸ್ಕರ ಭಗವಂತನ ಬಗ್ಗೆ ಯಾರು ಪ್ರಚಾರ ಮಾಡ್ತಾ ಇದ್ದಾರೆ ಅಂಥವರಿಗೆ ನಾವು ದಾನ ಕೊಡೋದ್ರಲ್ಲಿ ಅದು ಶ್ರೇಷ್ಠವಾದ ದಾನ, ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಮಗೆ 50% ಕೊಡೋಕ್ಕಾಗಲಿಲ್ಲ ಅಂದು ಕೇವಲ 1% ನಾವು ಶುರು ಮಾಡಿ 2% ಅಥವಾ 5%, 10% ನಮ್ಗೆ ಏನು ಆದಾಯ ಬರುತ್ತೆ, ಸುಮಾರು 10,000 ಇರ್ಬೋದು, 20,000 ಇರ್ಬೋದು, ಕೆಲವರಿಗೆ ಲಕ್ಷಗಟ್ಟಲೆ ಸಂಬಳ ಇರುತ್ತೆ. ಅದರಲ್ಲಿ ಕೆಲವು ಪರ್ಸೆಂಟೇಜನ್ನು ಅವರು ಕೊಡೋದಕ್ಕೆ ಶುರು ಮಾಡಿದ್ರೆ ಖಂಡಿತ ಒಂದು ದಿನ ಅವರು, ಅಂದರೆ ಅವರ ಜೀವನದ ಮುಕ್ತಾಯದ ಸಮಯದಲ್ಲಿ ಅವರು 50% ಕೂಡ ಅವರು ಭಗವಂತನಿಗೆ ದಾನದ ರೂಪದಲ್ಲಿ ಕೊಡೋದಕ್ಕೆ ಅವರಿಗೆ ಯೋಗ್ಯತೆಯನ್ನು ಭಗವಂತ ಕೊಡ್ತಾನೆ. ನಂತರ ಬುದ್ಧಿಯನ್ನು ಕೂಡ ಕೊಡ್ತಾನೆ. ಅದನ್ನು ನಾವು ಸಾಕಷ್ಟು ಜನಗಳನ್ನು ನಾವು ನೋಡಿದ್ದೀವಿ. ಅವ್ರಿಗೆ ಏನು ಬರ್ತಾ ಇತ್ತು ಆದಾಯ, ಅದರಲ್ಲೂ ಸ್ಟಾರ್ಟಿಂಗಲ್ಲಿ ಅವ್ರು ಯಾವ ರೀತಿ 5%, 10% ಅಂತ ದೇವಸ್ಥಾನಗಳಿಗೆ ಕೊಡ್ತಾ ಇದ್ರು. ನಂತರ ಕೊನೆ ಕೊನೆ ಸಮಯದಲ್ಲಿ ತನ್ನಲ್ಲಿರ್ತಕ್ಕಂಥ ಪ್ರತಿಯೊಂದನ್ನು ಅವರು ಭಗವಂತನಿಗೆ ಅಂದರೆ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಹೊರಟೋಗ್ತಾರೆ. ಅದು ಬಹಳ ಮುಖ್ಯವಾದ, ಅದರಲ್ಲೂ ಶ್ರೇಷ್ಠವಾದ ಕಾರ್ಯ, ಶ್ರೇಷ್ಠವಾದ ದಾನ ಅಂತ ಹೇಳ್ತಾ ಇದ್ದಾರೆ. ಯಾತಕ್ಕಂದ್ರೆ ಕೃಷ್ಣನು ಒಳ್ಳೆಯವನು ಆದುದರಿಂದ ಅವನಿಗಾಗಿ ಮಾಡುವ ಕಾರ್ಯವು ಒಳ್ಳೆಯದು. ಅಂದರೆ ಭಗವಂತ ಏನು ಇಲ್ಲ ಅಂತ ತಿಳ್ಕೊಬಾರ್ದು. ಭಗವಂತನಿಗೆ ನಾವು ಏನು ಕೊಡ್ತೀವೋ, ಒಂದು ಕೈಯಲ್ಲಿ ನಾವು ಕೊಡ್ತೀವೋ ಅದೇ ರೀತಿ ಭಗವಂತ 10 ಕೈಯಿಂದ ವಾಪಸ್ ಕೊಡೋಕೆ ಶುರು ಮಾಡ್ತಾನಂತೆ. ಅದನ್ನು ನಾವು ಇಟ್ಕೊಳ್ಳೋದಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ 2 ಕೈ ಕೂಡ ಸಾಲೋದಿಲ್ಲ. ಅಂದರೆ ಭಗವಂತನಿಗೆ ನಾವು ಏನಾದರೂ ಮನಸ್ಫೂರ್ತಿಯಾಗಿ, ಅಂದರೆ ಹೃದಯ ತುಂಬಿ ನಾವು ಭಗವಂತನಿಗೆ ಏನಾದರೂ ಕೊಟ್ಟಾಗ ಎಷ್ಟು ಆನಂದ ಪಡ್ತಾನೆ ಭಗವಂತ, ಅದೇ ರೀತಿ ಆತ ವಾಪಸ್ ಕೂಡ ಕೊಡ್ತಾನೆ. ಕೇವಲ ಭಗವಂತ ಈಸ್ಕೊಳ್ಳೋದೊಂದೇ ಗೊತ್ತಿಲ್ಲ, ಭಗವಂತನಿಗೆ ಗೊತ್ತು ಯಾವ ರೀತಿ ಈಸ್ಕೊಳ್ಳೋದು, ಯಾವ ರೀತಿ ಕೊಡೋದು ಅಂತಲೂ ಗೊತ್ತು. ಯಾಕಂದರೆ ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಭಗವಂತನ ಉಂಡಿಯಲ್ಲಿ ಏನಾದರೂ ನಾವು ಕಾಣಿಕೆಯನ್ನು ಕೊಡ್ತೀವಿ. ಕೆಲವರು 1 ರೂಪಾಯಿ ಕೊಡ್ಬೋದು, ಕೆಲವರು 5 ರೂಪಾಯಿ ಕೊಡ್ಬೋದು, ಕೆಲವರು 100 ರೂಪಾಯಿ ಕೊಡ್ಬೋದು, ಕೆಲವರು 500 ರೂಪಾಯಿ ಕೊಡ್ಬೋದು. ಪ್ರತಿಯೊಬ್ಬರಿಗೂ ಹೊರಗಡೆ ಹೋಗುವಾಗ ಭಗವಂತನ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಆಗ್ತಾ ಇರತ್ತೆ, ಪ್ರಸಾದ ಕೊಡ್ತಾ ಇರ್ತಾರೆ. ಅಂದರೆ ನಾವು ಏನಾದರೂ ಕೊಟ್ಟಾಗ ಭಗವಂತ ನಮಗೆ ರಿಟರ್ನ್ಸ್ ಅಂದರೆ ಏನು, ಪ್ರತ್ಯುಪಕಾರವಾಗಿ ಏನಪ್ಪ ಮಾಡ್ತಾನೆ ಅಂದರೆ ಪ್ರಸಾದ ರೂಪದಲ್ಲಿ ಭಗವಂತ ಪ್ರಸಾದನ ಕೊಡ್ತಾ ಇರ್ತಾನೆ. ಅದೇ ರೀತಿ ದಾನ ಮಾಡೋದು ಯಾತಕ್ಕೆ ದಾನ ಮಾಡಬೇಕಂದ್ರೆ ಅದರಲ್ಲೂ ಮುಖ್ಯವಾಗಿ ಪ್ರತಿಯೊಂದು ಭಗವಂತಂದೇ. ಭಗವಂತ ನಮ್ಮಿಂದ ಏನು ದಾನನ ನಿರೀಕ್ಷೆ ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಆದರೆ ದಾನ ಮಾಡೋದ್ರಿಂದ ನಮಗೆ ಒಳ್ಳೇದಾಗತ್ತೆ ಅಂತ ನಾವು ಅರ್ಥ ಮಾಡ್ಕೊಂಡು ದಾನ ಮಾಡಬೇಕೇ ಹೊರತು, ಭಗವಂತ ಕೇಳ್ತಾ ಇದ್ದಾನೆ ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಕೇಳಿದ್ದ 9ನೇ ಅಧ್ಯಾಯದ 24ನೇ ಶ್ಲೋಕದಲ್ಲಿ. ಅದೇ ರೀತಿ ಇಲ್ಲಿ ಕೂಡ ಏನು ದಾನ ಅನ್ನೋ ಗುಣಗಳನ್ನು ನಾವು ಬೆಳೆಸ್ಕೋಬೇಕಂದ್ರೆ ಆ ದಾನ ಯಾರಿಗೆ ಕೊಟ್ಟರೆ ನಮಗೆ ಒಳ್ಳೇದಾಗತ್ತೆ ಅಂತ ತಿಳ್ಕೊಂಡು ನಾವು ದಾನ ಮಾಡಬೇಕೇ ಹೊರತು, ರಸ್ತೆಯಲ್ಲಿ ಭಿಕ್ಷುಕರು ಬರ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ವ್ಯಕ್ತಿಗಳೆಲ್ಲ ಬರ್ತಾರೆ ದಾನ ಕೊಡಿ ಅಂತ, ಅಂಥವ್ರಿಗೆಲ್ಲ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಅಜ್ಞಾನದಲ್ಲಿ ಮಾಡಿದ್ದಕ್ಕಂಥ ದಾನ ಆಗತ್ತೆ. ಅದರಿಂದ ನಮಗೂ ಒಳ್ಳೇದಾಗಲ್ಲ, ಅವ್ರಿಗೂ ಒಳ್ಳೇದಾಗಲ್ಲ. ಸಾಮಾನ್ಯವಾಗಿ ಕೆಲವು ಭಿಕ್ಷುಕರು ಬರ್ತಾರೆ, ಸಿಗ್ನಲ್ಸಲ್ಲಿ ಅಂದರೆ ರಸ್ತೆ ಟ್ರಾಫಿಕ್ನಲ್ಲಿ ಬಂದು ನಿಂತ್ಕೊಂಡು ಕೇಳ್ತಾ ಇರ್ತಾರೆ. ಅವ್ರಿಗೆ ನಾವು ಹಣ ಕೊಟ್ಟಾಗ ಅವರು ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ತಾರೆ, ಅದ್ರ ಪ್ರಭಾವ ನಮಗೂ ಬರುತ್ತೆ. ಯಾಕಂದ್ರೆ ನಾವು ಅವ್ರಿಗೆ ದಾನ ಮಾಡಿರ್ತೀವಿ, ನಾವು ಅವ್ರಿಗೆ ಹಣ ಕೊಟ್ಟಿರ್ತೀವಿ. ಹಣದಿಂದ ಅವ್ರು ಮದ್ಯಪಾನ ಮಾಡ್ತಾರೋ ಅಥವಾ ಬೇರೆ ಯಾವುದಾದ್ರು ಕೆಟ್ಟ ಕೆಲಸಕ್ಕೆ ಅವರು ಉಪಯೋಗಿಸ್ಕೊಳ್ತಾರೋ ಅದರ ಪ್ರತಿಫಲ ನಾವು ಕೂಡ ಅನುಭವಿಸ್ಬೇಕಾಗತ್ತೆ. ಆದ ಕಾರಣ ನಾವು ಯಾವಾಗ ಭಗವಂತನಿಗೆ ದಾನ ಕೊಡ್ತೀವಿ, ಯಾಕಂದರೆ ಕೃಷ್ಣ ಒಳ್ಳೆಯವನು, ಅವನಿಗೆ ಕೊಡೋದ್ರಿಂದ ನಮಗೂ ಒಳ್ಳೆಯದಾಗತ್ತೆ. ಆ ಕಾರಣದಿಂದ ನಾವು ಭಗವಂತನಿಗೆ, ಭಗವಂತನ ದೇವಾಲಯಕ್ಕೆ, ಅದರಲ್ಲೂ ಮುಖ್ಯವಾಗಿ ಬ್ರಾಹ್ಮಣರಿಗೆ, ಯಾರು ದೇವಸ್ಥಾನದಲ್ಲಿ ಅರ್ಚನೆ ಮಾಡ್ತಕ್ಕಂಥವ್ರು, ಅವ್ರಿಗೆ ಯಾವುದೇ ರೀತಿಯಲ್ಲಿ ಸರ್ಕಾರ ಆಗಲಿ ಅಥವಾ ಕೆಲವು ದಾನವಂತರು ಅಥವಾ ದೊಡ್ಡ ದೊಡ್ಡ ಶ್ರೀಮಂತರು ದಾನ ಕೊಡದೇ ಇದ್ದಾಗ ಅವರ ಸ್ಥಿತಿ ಸ್ವಲ್ಪ ಸುಧಾರಣೆ ಆಗಲಿ ಅನ್ನೋ ಒಂದು ಕಾರಣಕ್ಕೆ ನಾವು ಕೂಡ ಅವ್ರಿಗೂ ಕೂಡ ದಾನ ಕೊಡಬೇಕಾಗತ್ತೆ. ಅದು ಜ್ಞಾನದ ಉದ್ದೇಶ ಏನು ಅಂತ ತಿಳ್ಕೊಬೇಕು. ಆ ದಾನ ಕೊಡೋದ್ರಿಂದ ನಾವು ಆಧ್ಯಾತ್ಮಿಕ ನಾವು ಮುನ್ನಡೆ ಗಳಿಸ್ತೀವ ಅನ್ನೋದು ಮುಖ್ಯವಾದಂಥ ವಿಷಯ. ಅದರಲ್ಲೂ ಬ್ರಾಹ್ಮಣರಂದ್ರೆ ಏನಪ್ಪ ಅಂದ್ರೆ ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣ ಅಂತ ಹೇಳ್ತಾರೆ. ಅಂದ್ರೆ ಆತನಿಗೆ ಬ್ರಹ್ಮನ್ ಅಂದ್ರೆ ಏನು ಅಂತ ಗೊತ್ತಿರತ್ತೆ. ಆತ ಸದಾಕಾಲ ಬ್ರಹ್ಮನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ, ಬ್ರಹ್ಮನಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾನೆ. ಅಂಥ ವ್ಯಕ್ತಿಗಳಿಗೆ ನಾವು ದಾನ ಕೊಟ್ಟಾಗ ನಮ್ಗೆ ಯಾವುದೇ ರೀತಿಯ ಅನಾನುಕೂಲ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಸನ್ಯಾಸಿಗಳು ಕೂಡ ದಾನ ಕೊಡಬೇಕಾಗತ್ತೆ. ಯಾಕಂದ್ರೆ ಸನ್ಯಾಸ ಅಂದ್ರೆ ಏನಪ್ಪಾ ಅಂದ್ರೆ ಸತ್ನ್ಯಾಸ ಅಂತ ಹೇಳ್ತಾರೆ. ಅಂದ್ರೆ ಅವರು ಭಗವಂತನಿಗೋಸ್ಕರ ಕಾಯ ವಾಚ ಮನಸ ಮೂರನ್ನ ಅವರು ಭಗವಂತನ ಸೇವೆಯಲ್ಲಿ ಇಟ್ಟಿರ್ತಾರೆ. ಆ ಕಾರಣಕ್ಕೆ ಅವರು ಯಾವುದೇ ರೀತಿಯಲ್ಲೂ ಕೆಲಸ ಮಾಡೋದಿಲ್ಲ. ಅಂಥವ್ರು ಮನೆ ಮುಂದೆ ಬಂದಾಗ ಭಿಕ್ಷೆಯನ್ನು ಬೇಡೋದಕ್ಕೆ ಬರೋ ಉದ್ದೇಶ ಕೂಡ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಗೃಹಸ್ಥರಾಗಿರ್ತಕ್ಕಂಥ ನಾವು, ಅಂದ್ರೆ ಯಾರು ಫ್ಯಾಮಿಲಿ ಮ್ಯಾನ್ಗಳಾಗಿರ್ತಾರೆ ಅಂಥವ್ರಿಗೆ ಅವರ ಮನೆಯ ನಡೆಸೋದು ಯಾವ ರೀತಿ ಎಷ್ಟು ಕಷ್ಟ ಆಗತ್ತೆ ಅದೆಲ್ಲ ಗೊತ್ತಿರತ್ತೆ. ಅಂದ್ರೆ ಸಂಸಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾವಾಗಲೂ ಏನಪ್ಪ ಅಂದ್ರೆ ಸಂಸಾರದಲ್ಲಿ ಆಗ್ತಕ್ಕಂಥ ವಿಚಾರಗಳ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾರೆ ಹೊರತು ಅವ್ರಿಗೆ ಭಗವಂತನ ಬಗ್ಗೆ, ಭಗವಂತನ ಗೀತೆ ಬಗ್ಗೆ ಅವರಿಗೆ ಕೇಳೋ ಅವಕಾಶ ಇರೋದಿಲ್ಲ ಅಥವಾ ಸಮಯ ಕೂಡ ಇರೋದಿಲ್ಲ. ಯಾಕಂದ್ರೆ ಸಂಸಾರದಲ್ಲಿ ಏನೆಲ್ಲ ಅನಾನುಕೂಲಗಳಾಗ್ತಾ ಇರತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ಮನೆ ಬಾಡಿಗೆ ಕೊಡಬೇಕು, ಏನೆಲ್ಲ ವ್ಯವಹಾರಗಳು ನಡೀತಾ ಇರತ್ತೆ. ಅದರಿಂದ ಏನಾಗುತ್ತೆ ಅಂದ್ರೆ ಅವರಿಗೆ ಭಗವಂತನಿಗೋಸ್ಕರ ಕೆಲವು ಸಮಯ ಕೊಡೋದಕ್ಕೂ ಅವರಿಗೆ ಅವಕಾಶ ಇರೋದಿಲ್ಲ. ಅಂಥ ವ್ಯಕ್ತಿಗಳಿಗೆ ಜ್ಞಾನೋಪದೇಶ ಮಾಡೋದಕ್ಕೋಸ್ಕರ ಸನ್ಯಾಸಿಗಳು ಮನೆ ಮನೆಗೂ ಭಿಕ್ಷೆಯನ್ನ ಬೇಡೋ ರೂಪದಲ್ಲಿ ಬರ್ತಾರೆ, ಭಿಕ್ಷೆಯನ್ನ ತಗೊಳ್ತಾರೆ. ನಂತರ ಅವರು ಭಗವಂತನ ಸಂದೇಶ ಅಥವಾ ಭಗವಂತನ ಬಗ್ಗೆ ಜ್ಞಾನವನ್ನ ಕೊಡ್ತಾರೆ. ಅಂತ ನಿಜವಾದ ಸನ್ಯಾಸಿಗಳಿಗೆ ನಾವು ದಾನ ಕೊಟ್ಟಾಗ ಅದು ಒಳ್ಳೆಯ ರೀತಿಯಲ್ಲಿ ದಾನ ಆಗತ್ತೆ. ಕೆಲವು ಸನ್ಯಾಸಿಗಳು ಬರ್ತಾರೆ, ನಾವು ದೇವಸ್ಥಾನ ಕಟ್ಟಿಸ್ತಾ ಇದ್ವಿ, ದಾನ ಕೊಡಿ ಅಂತ ಕೇಳ್ತಾರೆ. ಆದರೆ ಅವ್ರು ಯಾವ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ, ಅವ್ರು ಎಲ್ಲಿದ್ದಾರೆ, ಅವ್ರ ವೇಷಭೂಷಣ ಎಲ್ಲ ನೋಡಿದಾಗ ಸಾಕಷ್ಟು ಅನುಮಾನಗಳು ಕೂಡ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಅವರನ್ನು ನಾವು ಹಿಂಬಾಲಿಸ್ಕೊಂಡು ಹೋದಾಗ ಅವ್ರು ಎಲ್ಲೋ ಹೋಗ್ತಾರೆ, ಏನೆಲ್ಲ ಮಾಡಬಾರ್ದು ಕೆಲಸ ಎಲ್ಲ ಮಾಡ್ತಾರೆ. ಅಂಥ ಸನ್ಯಾಸಿಗಳೆಲ್ಲ ದಯವಿಟ್ಟು ದಾನ ಕೊಡೋದ್ರಿಂದ ನಮ್ಗೆ ಅಪಾಯನೇ ಜಾಸ್ತಿ ಆಗತ್ತೆ. ಆದರೆ ಅವರ ಉದ್ದೇಶ ಒಂದೇ ಇರಬೇಕು, ಗೃಹಸ್ಥರಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಭಗವಂತನ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕಡಿಮೆ ಇರೋದ್ರಿಂದ ಅಂಥವರಿಗೆ ಭಗವಂತನನ್ನು ಉಪದೇಶ ಮಾಡೋದಕ್ಕೋಸ್ಕರ ಸನ್ಯಾಸಿಗಳು ಮನೆ ಮನೆಗೂ ಬರಬೇಕು. ನಂತರ ಅವರ ಕೃಷ್ಣ ಪ್ರಜ್ಞೆಯನ್ನು ಜಾಗೃತಗೊಳಿಸ್ಬೇಕು. ಅಂಥ ವ್ಯಕ್ತಿಗಳಿಗೆ ನಾವು ಖಂಡಿತ ದಾನ ಕೊಡೋದ್ರಿಂದ ನಮ್ಗೆ ಒಳ್ಳೆಯದಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಮನುಷ್ಯ ಜನ್ಮದಲ್ಲಿ ಏನೆಲ್ಲ ಮಾಡಬೇಕು, ಏನನ್ನ ಮಾಡಬಾರ್ದು ಅನ್ನೋದನ್ನು ನಾವು ಜಾಗರೂಕತೆಯಿಂದ ತಿಳ್ಕೊಂಡಾಗ, ಅದರಲ್ಲೂ ಮುಖ್ಯವಾಗಿ ದಾನದ ವಿಷಯ ಅನ್ನೋದನ್ನು ಏನಪ್ಪ ಹೇಳಿದ್ದಾರೆ ಅಂದರೆ, ಇಲ್ಲಿ ಈ ಜ್ಞಾನವನ್ನು ವಿಧಾನವನ್ನು ಸನ್ಯಾಸಿಗಳು ಇತರರೊಡನೆ ಹಂಚಿಕೊಳ್ಳುತ್ತಾರೆ. ಅಂಥ ಸನ್ಯಾಸಿಗಳು ಉತ್ತಮೋತ್ತಮ ಸನ್ಯಾಸಿಗಳು. ಅದರಲ್ಲೂ ಮುಖ್ಯವಾಗಿ ಸನ್ಯಾಸಿಗಳ ಉದ್ದೇಶ ಏನಪ್ಪ ಅಂದರೆ, ಅವರು ಮಾತಾಡಿದ್ರೆ ಭಗವಂತನ ಬಗ್ಗೆ ಮಾತಾಡಬೇಕು. ಅದರಲ್ಲೂ ಅವರು ಏನು ಶರೀರನ ದಂಡನೆ ಮಾಡ್ಕೊಳ್ತಾರೆ, ಯಾವುದೇ ರೀತಿ ದಾನ ಸಿಗದೇ ಇದ್ದಾಗ ಅವರಿಗೆ ಯಾವುದೇ ರೀತಿ ಕೋಪನೂ ಮಾಡ್ಕೋಬಾರ್ದು. ಮನೆ ಮನೆಗೆ ಹೋಗಿ ಭಿಕ್ಷೆ ಬಿಡ್ತಾರೆ ಅಂದರೆ ಪ್ರತಿಯೊಂದು ಮನೆಯಿಂದನೂ ಅವರು ಏನಾದ್ರು ಭಿಕ್ಷೆ ಸಿಗತ್ತೆ ಅಂತ ಆಸೆಯನ್ನು ಕೂಡ ಇಟ್ಕೊಂಡಿರ್ಬಾರ್ದು. ಯಾಕಂದರೆ ಕೆಲವ್ರ ಮನೇಲಿ ಏನೂ ಇರೋದಿಲ್ಲ, ಕೆಲವ್ರ ಮನೇಲಿ ಏನೂ ಇರುತ್ತೆ, ಅಥವಾ ಕೆಲವ್ರ ಮನೆಯಲ್ಲಿ ಉಳಿದಿರ್ತಕ್ಕಂಥ ವಸ್ತುವನ್ನ ಕೊಡ್ತಾರೆ. ಆದರೂ ಕೂಡ ಸನ್ಯಾಸಿಗಳೇನಪ್ಪ ಅಂದರೆ ದೃಢ ನಿರ್ಧಾರ ಇಟ್ಕೊಂಡಿರ್ಬೇಕು. ನಂತರ ಅವ್ರು ಏನೇ ಕೊಟ್ಟರು ಕೂಡ ಅವ್ರು ಸ್ವೀಕಾರ ಮಾಡಬೇಕು. ನಮ್ಗೆ ಇದೇ ಬೇಕು ಅದೇ ಬೇಕು ಅಂತ ಅವರು ಒತ್ತಾಯ ಕೂಡ ಮಾಡಬಾರ್ದು. ಅಂಥ ಸನ್ಯಾಸಿಗಳನ್ನು ನೋಡಿ, ಅಂಥ ಸನ್ಯಾಸಿಗಳ ಸ್ವಭಾವನ ನೋಡಿ, ಅಂಥ ಸನ್ಯಾಸಿಗಳಿಗೆ ನಾವು ದಾನ ಮಾಡೋದ್ರಿಂದ ನಮಗೂ ಒಳ್ಳೆಯದಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಸನ್ಯಾಸಿ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಅದು ಉತ್ತಮ ಬ್ರಾಹ್ಮಣರು. ಅದರಲ್ಲೂ ಏನಪ್ಪ ಅಂದರೆ ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣ, ಅಂದರೆ ಕ್ವಾಲಿಫೈಡ್ ಬ್ರಾಹ್ಮಣಸ್ ಅಂತ ಹೇಳ್ತಾರೆ. ಅಂಥ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಕೂಡ ನಾವು ಸಾಕಷ್ಟು ಮುಂದುವರಿತೀವಿ, ಅಂದರೆ ಆಧ್ಯಾತ್ಮಿಕವಾಗಿ ಮುಂದುವರಿತೀವಿ ಅನ್ನೋ ಒಂದೇ ಕಾರಣಕ್ಕೆ ನಾವು ದಾನನ ಮಾಡೋದು ನಮ್ಮ ಕರ್ತವ್ಯ ಆಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ದಿನದ ವಿಷಯನ ಮುಗಿಸ್ತಾ ಇದ್ದೀನಿ. ಹರೇ ಕೃಷ್ಣ.